ಗಂ ಗಣಪತಗೆ ನಮಃ. ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೇರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗದೇವತಾಯೈ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನೀವು ಈಗ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗ್ರಹ ಮಹಾಯೋಗ ಸಂಭವಿಸ್ತಾ ಇದೆ. ಅಂದ್ರೆ ವೃಷಭ ರಾಶಿಯಲ್ಲಿ ಶುಕ್ರ, ವೃಷಭ ರಾಶಿಯಲ್ಲೇ ಗುರು, ವೃಷಭ ರಾಶಿಯಲ್ಲಿ ರವಿ, ವೃಷಭ ರಾಶಿಯಲ್ಲಿ ಬುಧ, ವೃಷಭ ರಾಶಿಯಲ್ಲಿ ಚಂದ್ರ. ಐದು ಪ್ರಧಾನವಾದ ಗ್ರಹಗಳು ವೃಷಭ ರಾಶಿ. ಈ ಕ್ಷಣ ನಾನು ನೀವು ಈಗೇನ್ ನನ್ನ Live ನೋಡ್ತಾ ಇದ್ರೆ ವಿಡಿಯೋ, ಆ ಸಂದರ್ಭದಲ್ಲಿ ನಭೋಮಂಡಲದಲ್ಲಿದೆ. ಇದಕ್ಕೆ ಇನ್ನೂ ಪವರ್ ಬರ್ತಕ್ಕಂಥದ್ದು ಅಮಾವಾಸ್ಯೆ ಅನ್ನುವಂಥ ತಿಥಿಯೂ ಸಹ ಜಾಯಿನ್ ಆದಾಗ. ಅಲ್ಲಿಗೆ ನಾಳೆ ಆರನೇ ತಾರೀಕು ಗುರುವಾರ ವೈಶಾಖ ಮಾಸದ ಅಮಾವಾಸ್ಯೆಯ ಪರ್ವಕಾಲದಂದು ನಭೋಮಂಡಲದಲ್ಲಿ ವೃಷಭ ರಾಶಿಯಲ್ಲಿ ಪಂಚಗ್ರಹ ಮಹಾಯೋಗ ಇರಲಿದೆ. ಡೈರೆಕ್ಟ್ ಪ್ರಭಾವಗಳು ಏನೇ ಇರಲಿ, ಆ ಸಂದರ್ಭ ಇದೆಯಲ್ಲ, ಆ ಟೈಮ್ ಮೂಮೆಂಟ್, ಆ ಮೊಮೆಂಟಮ್ನ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕು, ಬಳಸ್ಕೊಳ್ಬೇಕು. ಅದರಲ್ಲ ಐದರಿಂದ ಶುಭ ಆಗತ್ತೋ ಅಶುಭ ಆಗತ್ತೆ ಏನಾಗತ್ತೆ ಅದು ಸೆಕೆಂಡ್ರಿ ಇಟ್ಕೊಳ್ಳೋಣ, ಆದ್ರೆ ಆ ಸಂದರ್ಭವನ್ನ ಬಳಸ್ಕೊಳ್ಳೋಣ. ಐದು ಗ್ರಹಗಳು ಒಂದೇ ರಾಶಿಯಲ್ಲಿ ಅಮಾವಾಸ್ಯೆ ಪರ್ವಕಾಲದ ದಿವಸ ಇದೆ ಅಂದಾಗ ಆ ಸಂದರ್ಭವನ್ನ ಕ್ಯಾಚ್ ಮಾಡಿಕೊಂಡು ಆ ಟೈಮ್ನಲ್ಲಿ ನಾವು ವಿಶೇಷವಾಗಿ ದೇವತಾರಾಧನೆಗಳನ್ನ ಮಾಡಿಕೊಂಡು ನಮ್ಮ ಆಸೆ ಆಕಾಂಕ್ಷೆಗಳನ್ನ, ನಮ್ಮ ಸಂಕಲ್ಪಗಳನ್ನ ಈಡೇರಿಸ್ಕೊಳ್ಬೇಕು, ಬಳಸಿಕೊಳ್ಳಬೇಕು ಆ ಸಂದರ್ಭವನ್ನು. ನಾಳೆ ದಿವಸ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಯಾವ ರೀತಿಯಾಗಿ ದೇವತಾರಾಧನೆ ಮಾಡಬಹುದು, ಪೂಜೆ ಪುನಸ್ಕಾರಗಳನ್ನ, ಪಂಚಧಾನ್ಯ ಪೂಜೆಯನ್ನ ಕಲಶದಲ್ಲಿಟ್ಟು ಮಾಡಬಹುದು ಅನ್ನುವಂಥದ್ದನ್ನ ಪ್ರತಿಯೊಬ್ಬರಿಗೂ ಅವರವರ ರಾಶ್ಯಾನುಸಾರವಾಗಿ ತಿಳಿಸಿದ್ದೇನೆ. ನೀವಿನ್ನು ನೋಡಿಲ್ಲ ಅಂದ್ರೆ ನಮ್ಮ ವಿಡಿಯೋ ಸೆಕ್ಷನ್ಗೆ ಹೋಗಿ ನಿಮ್ಮ ರಾಶಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ಆ ಪರಿಹಾರ ನಿಮಗೆ ಗೊತ್ತಾಗ್ತದೆ. ಇಷ್ಟಲ್ಲದೆ ಯಾರ ಕೈಲದು ಅಸಾಧ್ಯ, ಕಷ್ಟ ಸಾಧ್ಯ, ಮಾಡ್ಲಿಕ್ಕೆ ಬೇರೆ ಬೇರೆ ಕಾರಣಗಳಿಂದ ಅದನ್ನು ಮಾಡ್ಲಿಕ್ಕೆ ಆಗಲ್ಲ, ಅಥವಾ ಅದನ್ನೂ ಮಾಡ್ತೇವೆ, ಜೊತೆಗೆ ನಿಮಗೇ ನೀವು ಒಂದೇನಾದ್ರು ಒಂದು ವಿಶೇಷ ಕರ್ಮಾಂಗಗಳನ್ನ ದೇವತಾರಾಧನೆ, ಹೋಮ ಹವನಾದಿಗಳು, ಯಾಕೆಂದ್ರೆ ಹೋಮ ಹವನಾದಿಗಳು ಬಹಳ ಪವರ್ಫುಲ್. ಸೊ ಆದ್ರಿಂದ ಆ ಲೆವೆಲ್ ಅಲ್ಲಿ ನಮ್ಮ ಹೆಸರಲ್ಲಿ ನೀವು ಏನಾದ್ರು ಮಾಡಿ ಏನಾದ್ರು ಪರಿಹಾರ ಅಂತಂದ್ರೆ ನಾಳೆಯ ದಿವಸ ಅಮಾವಾಸ್ಯೆಯ ಈ ಒಂದು ಪಂಚಗ್ರಹ ಮಹಾಯೋಗದ ಸುಸಂದರ್ಭದಲ್ಲಿ ನಮ್ಮ ಯಾಗಶಾಲೆಯಲ್ಲಿ ವಿಶೇಷವಾಗಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ನಾಳೆ ಬೆಳಗ್ಗೆ ಮೊತ್ತ ಮೊದಲನೇದಾಗಿ ಕುದೃಷ್ಟಿ ಪರಿಹಾರ ಹೋಮ ಆಗ್ತದೆ.
ಕುದೃಷ್ಟಿ ಪರಿಹಾರ ಹೋಮ ಈ ಮಾಟ ಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ, ನೆಗೆಟಿವ್ ಫೋರ್ಸ್, ನೆಗೆಟಿವ್ ಎನರ್ಜಿ. ಹೊರಗಡೆ ಎಲ್ಲ ಓಡಾಡ್ಕೊಂಡು ಬೆಳಗ್ಗೆ ಕೆಲ್ಸಕ್ಕೆ ಹೋದ್ರೆ ಸಂಜೆ ಬರ್ತೀರಾ, ಬೆಳಗ್ಗೆ ಅಂಗಡಿಗೆ ಹೋದ್ರೆ ಸಂಜೆ ಬರ್ತೀರಾ, ಬೆಳಗ್ಗೆ ಆಫೀಸ್ಗೆ ಹೋದ್ರೆ ರಾತ್ರಿ ಬರ್ತೀರಾ. ಆದ್ರೆ ಹೋಗುವಾಗ ಬರುವಾಗ ಅಲ್ಲಿ ಕಾರ್ಯನಿರ್ವಹಿಸುವಾಗ ಎಷ್ಟು ಜನ ನಿಮ್ಮನ್ನು ನೋಡಿರ್ತಾರೆ, ಅದರಲ್ಲಿ ಒಳ್ಳೆಯ ಕಣ್ಣುಗಳೆಷ್ಟು, ಕೆಟ್ಟ ಕಣ್ಣುಗಳೆಷ್ಟು, ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಎಷ್ಟು ಬಂದಿರ್ತದೆ. ಹಾಗೂ ಹೋಗುವಾಗ ಬರುವಾಗ ಸಾಗುವಾಗ ಆ ನಡುವಿನ ಪ್ರಯಾಣ ಸಂದರ್ಭದಲ್ಲಿ ಯಾವ ಯಾವ ದಾರಿಗಳನ್ನ ಕ್ರಾಸ್ ಮಾಡ್ಕೊಂಡು ದಾಟ್ಕೊಂಡು ನೀವು ಬಂದಿರ್ತೀರಾ. ಮೂರು ರಸ್ತೆ ಎಸಿರೋ ಜಾಗದಲ್ಲಿ ಯಾರೋ ಏನೋ ಒಂದು ಕೋಳಿ ಮೊಟ್ಟೆ ಹೊಡೆದು ಹಾಕಿದ್ರು, ಯಾರೋ ಏನೋ ಒಂದು ನಿವಾಳಿಸಿ ಹಾಕಿದ್ರು, ನೀವು ಅದನ್ನ ದಾಟ್ಕೊಂಡ್ ಬಂದ್ರೆ ನಿಮಗೆ ಗೊತ್ತಿಲ್ಲ. ಬಟ್ ಮನೆಗೆ ಬಂದ ಮೇಲೆ ನಿಮಗೆ ಹಿಂಸೆ ಶುರುವಾಗ್ತದೆ, ಸಮಸ್ಯೆ ಶುರುವಾಗ್ತದೆ. ಅಥವಾ ಉದ್ದೇಶಪೂರ್ವಕವಾಗಿಯೇ ಯಾರನ್ನ ನೋಡಿ ನಿಮಗೆ ದೃಷ್ಟಿ ಮಾಡಿದ್ದಾರೆ, ಅಥವಾ ದೃಷ್ಟಿದೋಷದಿಂದ ಅಥವಾ ಮಾಟಮಂತ್ರಗಳಿಂದ ಸಮಸ್ಯೆ ಆಗ್ತದೆ, ಪರಿಹಾರವಾಗಬೇಕು ಅಂತ ಈ ನಭೋಮಂಡಲದ ಪಂಚಮಹಾಗ್ರಹ ಕೂಟದಲ್ಲಿ ನಾಳೆ ಬೆಳಗ್ಗೆ ನಾವು ಅದನ್ನ ಕುದೃಷ್ಟಿ ಪರಿಹಾರ ಹೋಮ ಮಾಡ್ತಾ ಇದ್ದೇವೆ. ಇನ್ನು ಕೆಲವರಿಗೆ ಆ ನೆಗೆಟಿವ್ ಎನರ್ಜಿ ಜಾಸ್ತಿ ಆದಾಗ ಮಲಗಿದಾಗ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಕ್ಕಂಥದ್ದು. ಬಹಳ ಜನ ಬೆಚ್ಚಿ ಬೀಳ್ತಾರೆ, ಹೆದರ್ ನಡಿಗೋಗ್ತಾರೆ, ಬೆವತು ಹೋಗ್ತಾರೆ, ಉಸಿರು ಕಟ್ಟದಂಗಾಗತ್ತೆ ಅಂತ ಹೇಳ್ತಾರೆ, ಎದೆ ಮೇಲೆ ಯಾರೋ ಬಂದು ಕೂತ್ಕೊಂಡಂಗಾಗೋಯ್ತು ಗುರುಳೆ ಅಂತಾರೆ. ಸೊ ಹಿಂಗ್ ಹಲವಾರು ರೀತಿಯಲ್ಲಿ ಒದ್ದಾಡ್ತಾರೆ, ಬೆಚ್ಚಿ ಬೀಳ್ತಾರೆ ಮಕ್ಕಳಂತುವೆ. ಸೊ ಅದರ ಪರಿಹಾರಕ್ಕೆ ಸ್ವಪ್ನೇಶ್ವರಿ ಹೋಮ, ವಿಶೇಷವಾದಂಥ ಹೋಮಗಳಿದೆಲ್ಲ. ಇಂಥ ವಿಶೇಷ ವಿಶಿಷ್ಟವಾದಂತಹ ಹೋಮಗಳನ್ನ ಮಾಡಿ, ಅದ್ರ ಜೊತೆಗೆ ಇನ್ನೂ ಇದೆ, ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ನಾಳೆ ಪರ್ವಕಾಲ, ನಾಳೆಯ ದಿವಸ ಮಾಡಿದ ಸಂಕಲ್ಪ ಶೀಘ್ರ ವಿವಾಹ ಸಿದ್ಧಿಯನ್ನು ಕೊಡ್ತದೆ, ಉತ್ತಮ ವಿವಾಹ ಸಿದ್ಧಿಯನ್ನು ಕೊಡ್ತದೆ. ಇಲ್ಲ ಗಂಡ ಹೆಂಡತಿ ಜಗಳ ಇದ್ರು ಆ ದಾಂಪತ್ಯ ಕಲಹಗಳಿಂದ ನಿಮಗೆ ಮುಕ್ತಿಯನ್ನ ಕೊಡಿಸ್ತದೆ. ಆದ್ರಿಂದ ಸ್ವಯಂವರ ಪಾರ್ವತಿ ಹೋಮವನ್ನ ನಾಳೆ ದಿವಸ ಮಾಡ್ತಾ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಸ್ವಂತ ಮನೇಲಿದ್ದೀರಾ, ಬಾಡಿಗೆ ಮನೇಲಿದ್ದೀರಾ, ಲೀಸ್ ಮನೇಲಿದ್ದೀರಾ, ಆ ಭೂಮಿ ಅಲ್ಲಿಯ ವಾಸ್ತು, ನೀವಿರುವ ಮನೆಯ ವಾಸ್ತು ದೋಷಗಳಿದ್ದಾಗ, ವಾಸ್ತು ದೋಷಗಳಿಂದಾಗಿ ಆರೋಗ್ಯ ಬಾಧೆ, ಆರ್ಥಿಕ ಬಾಧೆ, ನೆಮ್ಮದಿ ಇಲ್ಲದಂತಹ ಜೀವನವಾಗಿಬಿಡ್ತದೆ. ಆಫೀಸಲ್ಲಿ ವಾಸ್ತು ಸರಿ ಇಲ್ಲ, ಫ್ಯಾಕ್ಟ್ರಿನಲ್ಲಿ ವಾಸ್ತು ಸರಿ ಇಲ್ಲ, ಬಿಲ್ಡಿಂಗಲ್ಲಿ ವಾಸ್ತು ಸರಿ ಇಲ್ಲ, ಮನೆಯಲ್ಲಿ ವಾಸ್ತು ಸರಿ ಇಲ್ಲ, ಎಲ್ಲೇ ಆಗ್ಲಿ ಆ ವಾಸ್ತು ಪುರುಷನ ಸಾನ್ನಿಧ್ಯ, ವಾಸ್ತು ಪುರುಷನ ಅನುಗ್ರಹ ಉತ್ತಮ ವಿಧಾನದಲ್ಲಿ ಬೇಕಾಗ್ತದೆ ನಿಮಗೆ. ಆದ್ರಿಂದ ನಾಳೆಯ ಈ ಪಂಚಗ್ರಹ ಮಹಾಯೋಗ ಕೂಟದ ಸುಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ನಾವು ವಾಸ್ತು ಹೋಮವನ್ನು ಮಾಡ್ತಾ ಇದ್ದೇವೆ. ನೋಡಿ, ವಿಶೇಷವಾದ ಹೋಮಗಳು. ಇದ್ರ ಜೊತೆಯಲ್ಲಿ ಗುರುಬಲ ಇಲ್ಲದೆ ಕಷ್ಟಪಡ್ತಾ ಇರ್ತಕ್ಕಂಥವ್ರು, ಗುರುಬಲ ಇದ್ದರೂ ಸಹ ಆ ಗುರುಬಲದ ಪೂರ್ಣ ಫಲ ಪ್ರಭಾವ ಸಿಕ್ಕಿದೆ. ಗುರುಗಳೇ ನೀವು ಗುರುಬಲ ಅಂತ ಹೇಳ್ತೀರ, ನಮ್ಗೇನು ಒಳ್ಳೇದೇ ಆಗ್ತಾ ಇಲ್ವಲ್ಲ ಗುರುಗಳೇ, ಚಿಂತೆ ಮಾಡ್ತಾ ಇರ್ತಕ್ಕಂಥವ್ರು. ಆದ್ರೆ ನಾಳೆ ಗುರುಶಾಂತಿ ಹೋಮವೂ ಇದೆ. ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿ ಶನಿ ಪೀಡಿಗಳ ಪರಿಹಾರಕ್ಕೆ ಶನೇಶ್ವರ ಗ್ರಹ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಶನಿ ಶಾಂತಿ ಹೋಮ. ಪಂಚಗ್ರಹಗಳು ಅಂತಂದಲ್ಲ, ಐದು ಗ್ರಹಗಳು ವೃಷಭ ರಾಶಿ ಇರ್ತದೆ. ಆ ಐದು ಗ್ರಹಗಳಿಗೂ ನಾಳೆ ನವಗ್ರಹ ಶಾಂತಿ ಹೋಮದಲ್ಲಿ ಹೋಮವಾಗ್ತದೆ. ಸೊ ಅದರಿಂದ ನಾಳೆಯ ಈ ಒಂದು ಪರ್ವಕಾಲ, ನಾಳೆಯ ಈ ಒಂದು ವಿಶೇಷವಾದಂತಹ ದೇವತಾರಾಧನೆಯಲ್ಲಿ ದಯವಿಟ್ಟು ನಿಮ್ಮೆಲ್ಲರೂ ಸಹ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು ಗೊತ್ತಿದ್ರೆ, ನಕ್ಷತ್ರ ಗೊತ್ತಿರೋ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ಬೇಗ Live ಅಲ್ಲಿ ಬೆಳಗ್ಗೆ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ ನಾನೇ. ನಾಳೆ ಆರರಿಂದ ಆರೂವರೆ ಒಳಗೆ ಆರಂಭ ಆಗ್ತದೆ. ಹತ್ತುವರೆಯಿಂದ ಆಚೆಗೆ ನಿಮಗೆ Live ಹೋಮಗಳನ್ನ ಪ್ರಾರಂಭ ಮಾಡಿಬಿಡ್ತೇವೆ ಹತ್ತುವರೆಯಿಂದ. ಅದ್ಭುತವಾದಂತಹ ದೇವತಾರಾಧನೆಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ನಾನೇ ಖುದ್ದು ಹೆಸರು ಎಲ್ಲ ಹೋಮಗಳನ್ನ Live ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ಈಗ ಯಾರ್ಯಾರು Live ನೋಡಿಕೊಂಡು ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ, ನಿಮ್ಮ ಒಂದು ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಸಮಯ. ಯಾರ್ಯಾರು ಪ್ರಶ್ನೆಗಳು ಕೇಳ್ತಾ ಇದ್ದಾರೆ ಅನ್ನತಕ್ಕಂಥದ್ದನ್ನ ನೋಡ್ಕೊಂಬರೋಣ. ಭುವನ್ ಅವರೇ, ಗುರುಗಳೇ, ನಾವು ಒಂದು ಮನೆಯನ್ನು ಮಾರಾಟಕ್ಕೆ ಇಡಲಾಗಿದೆ, ಅದು ಯಾಕೆ ಮಾರಾಟ ಮಾಡಲು ಆಗ್ತಾ ಇಲ್ಲ, ಇದಕ್ಕೆ ಪರಿಹಾರ ದಯವಿಟ್ಟು ತಿಳಿಸಿ. ದಯವಿಟ್ಟು ಆ ಮನೆಯ ಮೇಲೊಂದಿಷ್ಟು ದೃಷ್ಟಿ ಆದರೂ ಸಹ ಸೇಲ್ ಆಗಲ್ಲ. ನೀವು ಸೇಲ್ ಮಾಡಬೇಕು ಮನೇನ ಅಂತ ಎಲ್ಲ ಕಡೆ ಹೇಳ್ಕೊಂಡ್ ಬಂದಿರ್ತೀರ, ಹೇಳ್ದೇ ಇರೋಕ್ಕಾಗಲ್ಲ. ಓಹೋ, ಈ ಮನೆ ಸೇಲ್ ಆಗ್ಬಿಟ್ರೆ ಇವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ, ನಾಳೆ ಇವ್ರು ಎಲ್ಲಿಗೋ ಹೋಗ್ಬಿಡ್ತಾರೆ ಅಂತನೂ ದೃಷ್ಟಿ ಆಗ್ಬಿಡುತ್ತೆ, ಆಯ್ತಲ್ವಾ? ಸೊ ವಿಶೇಷವಾಗಿ ಆ ಮನೆಗೆ ಒಂದು ಕಲ್ಲುಪ್ಪು, ಒಂದು ಮುಷ್ಟಿ ಕಲ್ಲುಪ್ಪನ್ನ ಮನೆ ಒಳಗೆ ಹೊರಗೆ ಆ ನಿವಾಳಿಸಿ ತಗೊಂಡೋಗಿ ಹೊರಗಡೆ ನೀವು ಅದನ್ನು ಬಿಸಾಕಿ ಬರ್ಬೇಕಾಗತ್ತೆ ಒಂದು ಮುಷ್ಟಿ, ಆಯ್ತಾ? ಜೊತೆಗೆ ಅಲ್ಲಿರ್ತಕ್ಕಂಥ ಮಣ್ಣು, ಆ ಮನೆ ಇರತಕ್ಕಂಥ ಮಣ್ಣು ಆಯ್ತಲ್ವಾ, ಅದನ್ನೂ ಸಹ ಅಷ್ಟೇ ತೆಗೆದುಕೊಂಡು ನಿಮ್ಮ ತಲೆಗೆ ನಿವಾಳಿಸ್ಕೊಂಡು ತಗೊಂಡೋಗೋದನ್ನು ಹೊರಗಡೆ ಬಿಸಾಕ್ಬೇಕಾಗತ್ತೆ. ಅಂದ್ರೆ ಆ ಋಣಬಾಧೆಗಳು ಪರಿಹಾರವಾಗಬೇಕು. ಹಾಗೂ ವಿಶೇಷವಾಗಿ ಸುಬ್ರಹ್ಮಣ್ಯ ಕ್ಷೇತ್ರಗಳಲ್ಲಿ ಪ್ರಾರ್ಥನೆ ಹರಕೆ ಮಾಡಿಕೊಳ್ಳೋದ್ರಿಂದ ನೀವು ಆ ಮನೆ ಬೇಗ ಸೇಲಾದ್ರೆ ಏನೋ ಒಂದು ಸೇವೆ ಸಲ್ಲಿಸ್ತೇನೆ ಅಂತ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಖಂಡಿತವಾಗಿ ಬೇಗ ಸೇಲ್ ಆಗ್ತದೆ. ಒಳ್ಳೇದಾಗ್ಲಿ. ನಾಳೆಯ ಸಂಕಲ್ಪ ಸೇವೆ ಹೋಮದಲ್ಲಿ ಸಂಕಲ್ಪಕ್ಕೆ ಹೆಸರು ಕೊಟ್ಕೊಳ್ಳಿ. ಆ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ತಗೊಂಡೋಗ ಆ ಮನೆಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹಚ್ಕೊಳ್ಳಿ, ನಿಮ್ಮ ಸಂಕಲ್ಪ ಸಿದ್ಧಿಯಾಗಲಿ. ಮಲ್ಲಿಕಾರ್ಜುನ್ ಕುಲೀನವರವರೇ, ತೌಸಂಡ್ ಟು ಫಿಫ್ಟಿ ಒನ್, ಸಾವಿರದ ಇನ್ನೂರ ಐವತ್ತೊಂದು ರೂಪಾಯಿ ಸಂಕಲ್ಪ ಸೇವೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಿಮ್ಗೆ ಎಲ್ಲ ಡೀಟೇಲ್ಸು ಸಿಗ್ತದೆ, ನೀವು ಖಂಡಿತವಾಗಿ ನೋಡಬಹುದು.
ನಾಳೆ ಆರು ಗಂಟೆಯಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಅನ್ನತಕ್ಕಂಥದ್ದು ಆರಂಭವಾಗಲಿದೆ. ಸೊ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದೂ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಬೇಕು. ಈ ಕೈಂಕರ್ಯಗಳೆಲ್ಲ ನಿಮಗೆ ಬೆಳಗ್ಗೆ ಪ್ರಾರಂಭವಾಗಲಿದೆ. ಬೆಳಗ್ಗೆ ಆರರಿಂದ ಆರೂವರೆ ಸಂಕಲ್ಪ ಸೇವೆ ಶುರುವಾಗತ್ತೆ. ಸೊ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಬೇಕಾಗತ್ತೆ. ಯಾರಾದ್ರೂ ಏನಾದ್ರು ಡೌಟ್ಸ್ಗಳಿದ್ರೆ, ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಆ ಪ್ರಶ್ನೆಗಳನ್ನ ಕೇಳ್ಕೊಳ್ಬಹುದು. ನಿಮಗೇನಾದ್ರು ಡೌಟ್ ಇದ್ರೆ. ರಶ್ಮಿ ಕೊಟ್ಟಿಗೆ ನಮಸ್ಕಾರ ಗುರುಜಿ, ವೃಶ್ಚಿಕ ರಾಶಿ, ಹಸ್ಬೆಂಡ್ದು ಕರ್ಕಾಟಕ ರಾಶಿ, ಮನೆ ಕಟ್ಟುವ ಯೋಗ ಇದೆಯಾ, ಪರಿಹಾರ ಹೇಳಿ. ರಶ್ಮಿ ಕೊಟ್ಟಿಗೆ ಅವರೇ, ವೃಶ್ಚಿಕ ರಾಶಿಯವರಿಗೆ ಇವಾಗ ಗುರುಬಲ ಇದೆ, ಕರ್ಕಾಟಕ ರಾಶಿ. ಬಟ್ ಇನ್ನು ಒಂದು ವರ್ಷದ ಒಳಗೆ ಅಂದ್ರೆ ಮುಂದಿನ ವರ್ಷ ಏಪ್ರಿಲ್ ಮೇ ಒಳಗೆ ಗೃಹ ಪ್ರವೇಶ ಇಲ್ಲ ಅಂದ್ರೆ ನಂತರ ಒಬ್ಬರಿಗೆ ಏನೋ ನಿಮ್ಮ ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಸಾರಿ ಪಂಚಮ ಶನಿ ಶುರುವಾಗ್ಬಿಡುತ್ತೆ. ಕರ್ಕಾಟಕ ರಾಶಿಗೆ ತೊಂದರೆ, ಗುರುಬಲ ಹೆಸರು ನಾಯಕ್ ಕರ್ನಾಟಕ ನಮಸ್ಕಾರ. ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ವಿಡಿಯೋ ಸ್ಟಕ್ ಆಗ್ತಾ ಇದ್ದಿರಬಹುದು, ವಾಯ್ಸ್ ಕ್ಲಾರಿಟಿ ಇರ್ತದೆ ಆದರೆ ಸೊ ಎಲ್ಲರಿಗೂ ಕೇಳಿಸ್ತಾ ಇರ್ತದೆ ನಾನು ಹೇಳ್ತಕ್ಕಂಥದ್ದು. ವಿಡಿಯೋ ಒಂದೊಂದ್ಸಲ ಕಾರಣಾಂತರಗಳಿಂದ ಸ್ಟಕ್ ಆಗ್ಬಿಡುತ್ತೆ. ನಾಳೆಯ ಈ ಎಲ್ಲ ವಿಶೇಷ ಹೋಮಗಳ mandala rachane ಯನ್ನು ಸಹ ನೀವು ನೋಡಿದ್ದೀರಿ. ಎಲ್ಲ ಹೋಮಗಳ ಮಂಡಲಗಳನ್ನು ಸಹ ನೀವು ನೋಡ್ತಾ ಇದ್ದೀರಾ. ಸಂಕಲ್ಪ ಸೇವಾ ಪ್ರಸಾದ ವಿಶೇಷವಾಗಿ ಕೃಷ್ಣಕೀಲಕ ರತ್ನ, ಅಭಿಮಂತ್ರಿತ ಕೃಷ್ಣಕೀಲಕ ರತ್ನ. ನಾನೇನಿಷ್ಟಿಲ್ಲ ಹೋಮಗಳ ವಿವರ ಕೊಟ್ಟಿದ್ದೇನೆ. ಆ ಎಲ್ಲಾ ಹೋಮಗಳಲ್ಲೂ ಸಹ ಈ ಕೃಷ್ಣಕೀಲಕ ರತ್ನ ಅಭಿಮಂತ್ರಣೆಯಾಗಿರುತ್ತೆ. ಕುದೃಷ್ಟಿ ಪರಿಹಾರ ಹೋಮ, ಸ್ವಪ್ನೇಶ್ವರಿ ಹೋಮ, ಮಹಾವಾಸ್ತು ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ನವಗ್ರಹ ಶಾಂತಿ ಹೋಮಗಳಂದ್ರೆ ಆ ಪಂಚಗ್ರಹ ಮಹಾಯೋಗ ಕೂಟದ ಹೋಮಗಳಿದೆಯಲ್ಲ, ಆ ಎಲ್ಲ ಹೋಮಗಳಲ್ಲಿ ಈ ಒಂದು ಕೃಷ್ಣ ಕೀಲಕ ರತ್ನವನ್ನು ಅಭಿಮಂತ್ರಣೆ ಮಾಡಿ ಏನು ಕೊಡ್ತೇವೆ, ನೀವು ಮಲಗುವಾಗ ನಿಮ್ಮ ಹಾಸಿಗೆ ದಿಂಬು ಕೆಳಗಡೆ ಅದನ್ನು ಇಟ್ಕೊಂಡು ಮಲ್ಕೊಳ್ತಕ್ಕಂಥದ್ದು, ಹಾಸಿಗೆಯಲ್ಲೇ ಅದನ್ನು ಇಟ್ಕೊಂಡು ಮಲ್ಕೊಳ್ತಕ್ಕಂಥದ್ದು ನಿಮ್ಮ ನೆಗೆಟಿವ್ ಎನರ್ಜೀಸ್ನ ಖಂಡಿತವಾಗಿ ಪರಿಹಾರ ಮಾಡಿಕೊಡ್ತದೆ. ಅದರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಇಷ್ಟನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲ ಹೋಮ್ಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬಂದು ಸೇರಲಿದೆ. ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗೆ ಪ್ರಾರಂಭವಾಗಲಿದೆ ಸಂಕಲ್ಪ ಸೇವೆ. ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಯಾರ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ? ನಿಮ್ಗೇನಾದರೂ ಸಂಕಲ್ಪ ಸೇವೆಗೆ ಈಗ ರಾತ್ರಿ ಎಲ್ಲ ಬರ್ಕೊಳ್ತಾ ಇರ್ತಾರೆ. ಸೊ ಆದ್ರಿಂದ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ number six three six one double three five four nine seven ಅಥವಾ nine double one three two nine five one two five. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಆ ನಂಬರ್ ಇದೆ. ಸಿಕ್ಸ್ ಸಿಕ್ಸ್ ಒನ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತದೆ. ಸೊ ದಯವಿಟ್ಟು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಸಿಗ್ತೇನೆ ನಾನು. ನಾಳೆ ಬೆಳಗ್ಗೆ ನಿಮಗೆ ನೋಟಿಫಿಕೇಶನ್ ಬರೋದಿಲ್ಲ ಆದರೆ, ಯಾಕೆಂದರೆ ಮೂರು ಮೂರು ನೋಟಿಫಿಕೇಶನ್ನು ಮುಗಿದೋಗಿರ್ತದೆ. ನಮಗೆ ಟ್ವೆಂಟಿ ಫೋರ್ ಅವರ್ಸ್ಗೆ ಮೂರು ನೋಟಿಫಿಕೇಶನ್ಸ್ಗಳಷ್ಟೇ ಕೊಡ್ತಕ್ಕಂಥದ್ದು ಯೂಟ್ಯೂಬು. ಸೊ ನಾವು ಇವತ್ತು ಮೂರು ಸಲ Live ಬಂದಿದ್ದರಿಂದ, ಇದು ಮೂರನೇ Live ಆದ್ದರಿಂದ ಬೆಳಗ್ಗೆ ಕನ್ಸ ಇದು ನಾನು Live ಬಂದಾಗ, ನನ್ನ ಸಂಕಲ್ಪ ಸೇವೆ Live ಬಂದಾಗ ಅದು ನೋಟಿಫಿಕೇಶನ್ ಬರಲ್ಲ. ಬಟ್ ಸಾಮಾನ್ಯವಾಗಿ ನಮ್ಮ ಟೆಲಿಗ್ರಾಮ್ನಲ್ಲಿ ಚಾನೆಲ್ನಲ್ಲಿ ಶೇರ್ ಮಾಡ್ತಾ ಇರ್ತೀವಿ ಲಿಂಕು. ಸೊ ಅದರಿಂದ ಟೆಲಿಗ್ರಾಮ್ ಚಾನೆಲ್ ಮೂಲಕ ಅದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿದೆ. ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಜಾಯ್ನ್ ಆಗಿಬಿಟ್ರೆ ನಿಮಗೆ ನಾವು ನಾನು Live ಬಂದಾಗ ಅಥವಾ ನಾನು ಸಂಕಲ್ಪ ಸೇವೆ ಶುರು ಮಾಡಿದ ತಕ್ಷಣ ಒಂದು ನೋಟಿಫಿಕೇಶನ್ ಬಂದ್ಬಿಡುತ್ತೆ. ಓಕೆ, ಈ ಸಂಕಲ್ಪ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಿಮಗೆಲ್ಲ ಡೀಟೇಲ್ಸು ಇದೆ. ಹ್ಮ್ ನಾಳೆ ಬೆಳಗ್ಗೆ ನಿಮಗೆ ಕನಿಷ್ಠ ಪಕ್ಷ ಎಂಟೊಂಬತ್ತು ಜನ ಪುರೋಹಿತರಿರ್ತಾರೆ. ನಮ್ಮ ದೊಡ್ಡ ಪುರೋಹಿತರ ತಂಡ ಪ್ರತಿ ಬಾರಿ ನೀವು ನೋಡುವಂತೆ ಆ ಇಡೀ ನಮ್ಮ ಪುರೋಹಿತರ ತಂಡ ನಿಮಗೆ ಈ ಎಲ್ಲ ಹೋಮಗಳನ್ನು ನೀವು Live ನೋಡ್ತೀರಾ. ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಆರರಿಂದ ಆರೂವರೆ ಒಳಗಡೆ ಸಂಕಲ್ಪ ಸೇವೆ ಶುರುವಾಗುತ್ತೆ. ಒಂದು one hour, one and half hour, two hours ವರೆಗೂ ಸಂಕಲ್ಪ ಸೇವೆನೇ ಇರುತ್ತೆ ನಿಮಗೆ. ಅದಾದ ನಂತರ ನಿಮಗೆ ಹತ್ತೂವರೆಯಿಂದ ಸ್ವಸ್ತಿ ಪುಣ್ಯಾಹ ವಾಚನ, ಕಲಶಾರಾಧನೆ, ಯಂತ್ರಾರಾಧನೆ, ಮಂಡಲಾರಾಧನೆ, ಹೋಮಗಳು ಪ್ರಾರಂಭ. ರುದ್ರಾಭಿಷೇಕಾದಿ ಎಲ್ಲ ಅಭಿಷೇಕ ಪೂಜೆಗಳೆಲ್ಲ ಇರ್ತದೆ. ಅದೆಲ್ಲ ಮುಗಿದ ನಂತರ ನಮ್ಮ ಹೋಮಗಳು ಪ್ರಾರಂಭ. ಹೋಮಗಳಲ್ಲಿ ಮೊದಲನೇದಾಗಿ ನವಗ್ರಹ ಶಾಂತಿ ಹೋಮಗಳು, ಗುರು ಶಾಂತಿ, ಶನಿ ಶಾಂತಿ, ಆಮೇಲೆ ಕುದೃಷ್ಟಿ ಪರಿಹಾರ ಹೋಮ, ಶೂನ್ಯ ಇದು ಎಂಥದ್ದು ನಮ್ಮ ಆ ಸ್ವಪ್ನೇಶ್ವರಿ ಹವನ, ಮಹಾವಾಸ್ತು ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ, ಹೀಗೆ ಎಲ್ಲ ಹೋಮಗಳು ಸಹ ಒಂದಾದ್ಮೇಲೆ ಒಂದು ಹೋಮಗಳನ್ನು ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಹೋಮ ನೀವು Live ನೋಡ್ತೀರಾ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಖುದ್ದು ಕೂತ್ಕೊಂಡು Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರಾ ಅವ್ರದ್ದು. ಎಲ್ಲಾ ಹೋಮಗಳು, ಕಲಶಾರಾಧನೆ, ಯಂತ್ರ ಮಂಡಲಾರಾಧನೆ, ಧಾನ್ಯಾರಾಧನೆ ಎಲ್ಲ ನೀವು Live ನೋಡ್ತೀರಾ ಮಧ್ಯಾಹ್ನದ ತನಕ. ಆಮೇಲೆ ನಾಡಿದ್ದು ಅಂದ್ರೆ ನಾಳೆ ಸಂಜೆ ಸ್ವಲ್ಪ ಬೆಂಕಿ ಎಲ್ಲ ಸ್ವಲ್ಪ ಅಗ್ನಿ ಸ್ವಲ್ಪ ಡೌನ್ ಆದಾಗ, ಸ್ವಲ್ಪ ಕೂಲ್ ಆದ್ಮೇಲೆ ನಾವು ಆ ಹೋಮದ ಭಸ್ಮವನ್ನು ತೆಗಿತೀವಿ. ಆ ಕುಂಕುಮಾರ್ಚನೆ, ಕುಂಕುಮ ಹೋಮದ ಭಸ್ಮ, ಈ ಅಭಿಮಂತ್ರಿತ ಕೃಷ್ಣ ಕೀಲಕ ರತ್ನ, ಇದನ್ನೆಲ್ಲ ಪ್ಯಾಕ್ ಮಾಡಿ ನಿಮಗೆ ಶುಕ್ರವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಟ್ಬಿಡ್ತೇವೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವ್ರದ್ದು. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು ವಿವರಗಳನ್ನ ಸಂಕಲ್ಪ ಸೇವೆ ಬೇಗ ಕೊಟ್ಕೊಳ್ಳಿ. ಆ ಎಲ್ಲ ಹೋಮಗಳ ಭಸ್ಮ ಹಾಗೂ ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಡೈಲಿ ನಿಮ್ಮ ಹಣೆಗೆ ಹಚ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಸಹ ನಾವು ಸಂಕಲ್ಪ ಸೇವೆಗೆ ಒಬ್ಬ ಒಂದು ಸಂಕಲ್ಪ ಸೇವೆಗೆ ಒಂದು ಕೃಷ್ಣ ಕೀಲಕ ರತ್ನವನ್ನು ಕೊಡಿಸ್ತೇವೆ. ನಿಮ್ಮ ಹೆಸರು ಸಂಕಲ್ಪ ಮಾಡಿ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಸೊ ಆ ಕೃಷ್ಣ ಕೀಲಕ ರತ್ನವನ್ನ ನೀವು ನಿಮ್ಮ ಹಾಸಿಗೆಯಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ, ನಿಮ್ಮ ತಲೆ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ನಿಮಗೆ ದಿನಾ ಏನ್ ಬೆಳಗ್ಗಿಂದ ರಾತ್ರಿವರೆಗೆ ದಣಿದು ರಾತ್ರಿ ನಿಮ್ಮ ತಲೆ ದಿಂಬಿಗೆ ತಲೆ ಕೊಡ್ ತಲೆ ಕೊಡ್ತೀರಲ್ವಾ, ಮಲಗಿದಾಗ ಠಕ್ ಅಂತ ನಿದ್ರೆ ಬಂದ್ಬಿಡ್ಬೇಕು. ಯಾವುದೇ ಕೆಟ್ಟ ಕನಸುಗಳು ಬೀಳಬಾರದು ಅಥವಾ ನೆಗೆಟಿವ್ ಎನರ್ಜೀಸ್ ಇರಬಾರದು, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಒಳಗಾಗಬಾರದು. ನೀವು ಆ ಎಲ್ಲ ರಾತ್ರಿ ಮಲಗುವ ಮುನ್ನಕ್ಕೂ ಆ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಗಿಟ್ಕೊಂಡು ತಲೆ ದಿಂಬ್ ಕೆಳಗಡೆನೋ ಹಾಸಿಗೆನಲ್ಲೋ ಈ ಕೃಷ್ಣ ಕೀಲಕ ರತ್ನ ಈ ವಿಡಿಯೋ ನೋಡ್ತಾ ಇದ್ರಲ್ಲ, ಆ ಕೃಷ್ಣ ಕೀಲಕ ರತ್ನವನ್ನು ಇಟ್ಕೊಂಡು ನೀವು ಮಲಗಿಬಿಟ್ರೆ ಆಯ್ತು, ಸಿಂಪಲ್. ಒಂದೇ ಒಂದು ರೂಲ್ ಕಡ್ಡಾಯವಾಗಿ ಏನಂದ್ರೆ, ಒಬ್ಬರು ಒಮ್ಮೆ ಬಳಸಿದ ಕೃಷ್ಣ ಕೀಲಕ ರತ್ನವನ್ನ ಇನ್ನೊಬ್ಬರಿಗೆ ಕೊಡುವಂತಿಲ್ಲ. ಅದಪ್ಪ, ಅಮ್ಮ, ಹೆಂಡತಿ, ಮಕ್ಕಳು, ಗಂಡ, ಚಿಕ್ಕಪ್ಪ, ದೊಡ್ಡಪ್ಪ, ಯಾ ಅತ್ತೆ, ಮಾವ ಸಂಬಂಧ ಇಲ್ಲ. ಯಾರು ಬೇಕಾರಾಗಿರ್ಬೋದು. ನೀವು ಬಳಸಿದ ಕೃಷ್ಣ ಕೀಲಕ ರತ್ನವನ್ನ ಇನ್ನೊಬ್ಬರಿಗೆ ಕೊಡುವಂತೆ ನೀವೇ ಬಳಸಬೇಕು. ಆದ್ರಿಂದ ನಿಮ್ಗೇನಾದ್ರೂ ಜಾಸ್ತಿ ಜನ ಇದ್ದಾರೆ, ಅವ್ರಿಗೂ ಬೇಕು ಅಂದ್ರೆ ನೀವು ಸಂಕಲ್ಪ ಸೇವೆಗೆ ಹೆಚ್ಚು ಹೆಸರು ಕೊಟ್ಕೊಳ್ಬೇಕಾಗ್ತದೆ. ಒಬ್ಬರ ಸೂಕ್ಷ್ಮ ಶರೀರ ಆರ ಇನ್ನೊಬ್ಬರ ಜೊತೆಗೆ ಮ್ಯಾಚ್ ಆಗಲ್ಲ, ಆಯ್ತಲ್ವಾ? ಸೊ ಆದ್ರಿಂದ ಒಮ್ಮೆ ನಿಮ್ ನೀವು ನಿಮ್ಮ ಹಾಸಿಗೆ ಕೆಳಗೆ ಇಟ್ಕೊಂಡು, ನಿಮ್ಮ ತಲೆದಿಂಬು ಕೆಳಗಡೆ ಇಟ್ಕೊಂಡು ನೀವು ಅದನ್ನು ಬಳಸಿದ್ರೆ ನೀವು ಧಾರಣೆನೇ ಲಾಕೆಟ್ ತರ ಮಾಡಿದೀವಿ, ಅದನ್ನ ಧಾರಣೆ ಕೂಡ ಮಾಡ್ಕೊಳ್ಬೋದು. ಒಂದು ಕೆಂಪು ದಾರ ಕಪ್ಪು ದಾರ ಹಾಕೊಂಡು ಕುತ್ಕೊಲ್ ಬೇಕಾದ್ರೆ ಕಟ್ಕೋಬಹುದು, ಅದಕ್ಕಲ್ಲ. ಆದ್ರೆ ಒಮ್ಮೆ ನೀವು ನೀವು ಅದನ್ನ ಬಳಸರಿ ನಿಮಗೋಸ್ಕರ ಅಂದ್ರೆ ನಂತರ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಬರಲ್ಲ.
ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಾವು ನಿಮಗೆ ಕಳಿಸ್ಕೊಟ್ಟಿದ್ದೀವಿ, ನೀವೇ ಧಾರಣೆ ಮಾಡ್ಕೊಳ್ಬೇಕು ಅಥವಾ ನಿಮ್ಮ ಹಾಸಿಗೆಯಲ್ಲಿ ಇಟ್ಕೋಬೇಕು ಅದನ್ನು. ಸೊ ಇದರಿಂದ ಏನಾಗುತ್ತೆ, ಆ ನೆಗೆಟಿವ್, ನಿಮ್ದು ನೆಗೆಟಿವ್ ಅದನ್ನೆಲ್ಲ ರಿಮೂವ್ ಮಾಡುವಂತಹ, ತೆಗೆದುವಂತಹ ಕೆಲಸ, ನಿಮ್ಮ ಎಲ್ಲ ನೆಗೆಟಿವಿಟಿಯನ್ನ ತೆಗೆಯುವಂತಹ ಕೆಲಸ ಮಾಡ್ತದೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನು ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಸಹ ಈ ವಿಶೇಷವಾದಂತಹ ಕೃಷ್ಣಕೀಲಕ ರತ್ನ, ನಾವಿದನ್ನ ಈ ಏನೋ ಒಂದು ಡಾಲರ್ ಥರ ಇದಕ್ಕೆ ಕಟ್ಕೊಳ್ಳೋಕೆ, ಕುತ್ತಿಗೆಯಲ್ಲಿ ಕಟ್ಕೊಳ್ಳೋಕೆ ಕೂಡ ಅನುಕೂಲ ಆಗೋ ಥರನೇ ಮಾಡಿದ್ದೀವಿ. ಆದರೆ ನಾನು ನಿಮಗೆ ಇದನ್ನ ಧಾರಣೆ ಮಾಡ್ಕೊಳ್ಳಿ ಅಂತ ಹೇಳ, ಅಂದರೆ ಹಾಸಿಗೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಯಾಕೆಂದ್ರೆ ಕೃಷ್ಣಕೀಲಕ ರತ್ನ ನಿಮ್ಮ ಹಾಸಿಗೆಯಲ್ಲಿದ್ದಾಗ, ಇದು ನಿಮ್ಮ ಹಾಸಿಗೆಯಲ್ಲಿ ಅಥವಾ ನಿಮ್ಮ ತಲೆದಿಂಬು ಕೆಳಗಡೆ ಈ ಕೃಷ್ಣಕೀಲಕ ರತ್ನ ಇದ್ದಾಗ ನಿಮಗೆ ಆ ನೆಗೆಟಿವಿಟಿ ಹೋಗ್ಲಿಕ್ಕೆ ಶರೀರದಿಂದ ಸೂಕ್ಷ್ಮ ಶರೀರ, ಈ ಈ ಶರೀರ, ಈ ಚರ್ಮದ ಮೇಲೆ ಇನ್ನು ಸೂಕ್ಷ್ಮ ಶರೀರ ಅಂತಿರುತ್ತೆ, ಆರಾ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಆ ಆರಾ, ಈ ಆರಾ ಕ್ಲೆನ್ಸಿಂಗ್ ಆಗಬೇಕು. ಸೂಕ್ಷ್ಮ ಶರೀರ ತುಂಬ ಡಿಸ್ಟರ್ಬ್ ಆಗಿರುತ್ತೆ, ತುಂಬ ಡಿಸ್ಟರ್ಬ್ ಆಗಿರ್ತದೆ, ಗೊತ್ತಾಯ್ತಲ್ವಾ? ಹೆಂಗಸರಿಗೆ ಪೀರಿಯಡ್ಸ್ ಆದಾಗ ಆದಾಗ ಇನ್ನೂ ಜಾಸ್ತಿ ಡಿಸ್ಟರ್ಬ್ ಆಗುತ್ತೆ, ಪ್ರತಿ ತಿಂಗಳು ನಾರ್ಮಲ್ ಅದು. ಸೊ ಅವಾಗ ಡಿಸ್ಟರ್ಬ್ ಆಗ್ತದೆ ಜಾಸ್ತಿ. ಅದಕ್ಕೆ ನೋಡಿ ಅವರು ಆ ಟೈಮಲ್ಲಿ ಮಾನಸಿಕವಾಗಿಯೂ ಸಹ ಅಷ್ಟು ಗಟ್ಟಿ ಇರಲ್ಲ, ಸ್ವಲ್ಪ ಅಸಹಿಷ್ಣುತೆ ಜಾಸ್ತಿ ಇರುತ್ತೆ ಅವರಲ್ಲ. ಅವಾಗ ಬೇಗ ಸಿಟ್ಟು ಸಿಡುಕು ಬಂದ್ಬಿಡ್ತಾರೆ, ತುಂಬ ಕಷ್ಟ ಅನುಭವಿಸ್ತಿರ್ತಾರೆ, ದೈಹಿಕವಾಗೂ ಅನುಭವಿಸ್ತಾರೆ ಪಾಪ, ಮಾನಸಿಕವಾಗೂ ಅನುಭವಿಸ್ತಾರೆ. ಆರಾ ಡಿಸ್ಟರ್ಬ್ ಆಗಿದ್ದಾಗ ನೆಗೆಟಿವ್ ಎನರ್ಜಿ ನಮ್ಮ ಶರೀರವನ್ನು ಬಳಸ್ಕೊಳ್ಳುತ್ತೆ. ಸೊ ಅದರಿಂದ ಅದು ಯಾವುದೇ ಕಾರಣಕ್ಕಾಗಲಿ, ಗಂಡಸರಾಗ್ಲಿ ಹೆಂಗಸರಾಗ್ಲಿ ಏನು ಬೇಕಾರಾಗ್ಲಿ, ನೆಗೆಟಿವ್ ನೀವು ನೆಗೆಟಿವಿಟಿ ಅನ್ನುವಂಥದ್ದು ನಿಮ್ಮನ್ನು ತಾಗಬಾರ್ದು. ನಿಮ್ಮ ಆರಾ, ನಿಮ್ಮ ಸೂಕ್ಷ್ಮ ಶರೀರ ಅದು ಡಿಸ್ಟರ್ಬ್ ಆಗಬಾರ್ದು, ಶುದ್ಧವಾಗಿರಬೇಕು. ಒಳ್ಳೆಯ ನಿದ್ರೆ ಮಾಡಬೇಕು ನೀವು, ಒಳ್ಳೆಯ ಸುಖ ನಿದ್ರೆ ಮಾಡಬೇಕು. ಹಾಗೂ ಎಲ್ಲ ಕಡೆ ದೃಷ್ಟಿದೋಷದಿಂದ ಬಚಾವಾಗಬೇಕು. ಬೆಳಗ್ಗೆಯಿಂದ ಏನೇನು ಅಕ್ಯುಮುಲೇಟ್ ಆಗಿತ್ತೋ ನೆಗೆಟಿವಿಟಿ, ರಾತ್ರಿ ನೀವು ಕೈಕಾಲು ತೊಳ್ಕೊಂಡು ಮಲಗುವ ಮುನ್ನ ಪ್ರತಿಯೊಂದು ವಿಡಿಯೋದ ಕಡೆ ಒಂದು ಮಂತ್ರ ಹೇಳಿದ್ದೀನಿ, ಆ ಮಂತ್ರ ಕೇಳಿಸ್ಕೊಂಡು ಈ ಹೋಮದ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಗಿಟ್ಕೊಂಡು ತಲೆದಿಂಬಿನ ಕೆಳಗೆ ಈ ಕೃಷ್ಣಕೀಲಕ ರತ್ನವನ್ನು ಇಟ್ಕೊಂಡು ನೀವು ಮಲಗ್ಬಿಟ್ರಿ ಅಂತಂದ್ರೆ ರಾತ್ರಿಯಿಂದ ಬೆಳಗಾಗೋ ತನಕ ನಿಮ್ಮ ಆರಾ ಕ್ಲೆನ್ಸಿಂಗು ಆಗ್ಬಿಡುತ್ತೆ. ಸೊ ಮರುದ್ ಬೆಳಗ್ಗೆ ಮತ್ತೆ ಎದ್ದು ಫ್ರೆಶ್ ಆಗಿ ನೀವು ಮತ್ತೆ ಪುನಃ ಹೋಗ್ಬೋದು. ಯಾರಿದನ್ನ ಮಾಡೋದಿಲ್ವಲ್ಲ ಅವ್ರಿಗೇನಾಗುತ್ತೆ, ಅಕ್ಯುಮುಲೇಟ್ ಆಗ್ತಾ ಇರುತ್ತೆ ನೆಗೆಟಿವಿಟಿ. ಅದು ಅಕ್ಯುಮುಲೇಟ್ ಸೇರಿ ಸೇರಿ ಹನಿ ಹನಿ ಸೇರಿ ಹಳ್ಳ ಗಾದೆ ಹಂಗೆ ಹನಿ ಹನಿ ದಿನಾ ಸ್ವಲ್ಪ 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 ದೃಷ್ಟಿ, ದಿನಾ ಸ್ವಲ್ಪ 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 ಮಾಟ ಮಂತ್ರ, ದಿನಾ ಸ್ವಲ್ಪ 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 ನೆಗೆಟಿವಿಟಿ, ದಿನಾ ಬಂದು ಬಂದು ನಿಮ್ಮ ಆರಾ ಫುಲ್ಲು ಡಿಸ್ಟರ್ಬ್ ಆಗಿ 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 ತುಂಬ ಸಿಡುಕೋದು, ಸಿಟ್ಟು ಮಾಡೋದು, ಕೆಟ್ಟ ಕೆಟ್ಟ ಕನಸುಗಳು, ಬೇರೆ ಹೆದರಿಕೆ, ಆರೋಗ್ಯ ಸರಿ ಇಲ್ಲ, ಮಾನಸಿಕವಾಗಿ ಸರಿ ಇಲ್ಲ, ಕಿರಿಕಿರಿ, ಏನೋ ಒಂದು ಡಿಸ್ಟರ್ಬೆನ್ಸ್.
ಸೊ ಇದರಿಂದ ನೀವು ಹೊರಬರಬೇಕು ಅನ್ನುವ ಕಾರಣಕ್ಕೆ ಈ ಕೃಷ್ಣ ಕೀಲಕ ರತ್ನವನ್ನ ಪ್ರತಿಯೊಬ್ಬರಿಗೂ ಸಹ ಕೊಡ್ತಕ್ಕಂಥದ್ದು. ಇದನ್ನ ಸಂಕಲ್ಪ ಸೇವೆ. ಆದ್ರೆ ನೀವು ಬಳಸಿದ್ನ ಇನ್ನೊಬ್ಬರಿಗೆ ಕೊಡಂಗಿಲ್ಲ. ಹೇ, ಇದು ನಮ್ಮ ಗುರುಗಳು ಯೂಟ್ಯೂಬಲ್ಲಿ ಹೇಳಿದ್ರು, ನಾನು ತರಿಸ್ಕೊಂಡೆ, ತುಂಬಾ ಚೆನ್ನಾಗಿತ್ತು, ಹಾ ನಾನು ಬಳಸ್ದೆ, ನಂಗಂತೂ ತುಂಬಾ ಚೆನ್ನಾಗಿತ್ತು, ತಗೋ ಇದು ನೀನು ಬಳಸು ಅಂತ ಎತ್ತಿ ಇನ್ನೊಬ್ರಿಗೆ ಕೊಡೋಕೆ ಬರಲ್ಲ, ಫುಲ್ ಎಡವಟ್ಟಾಗ್ಬಿಡ್ತು, ಬೇಡ ಅದು, ಆಯ್ತಲ್ವಾ? ಹಾಗಂತ ಒಂದು ತರಿಸ್ಕೊಳ್ಳೋಣ, ನಾನು ಚೆಕ್ ಮಾಡ್ತೀನಿ, ಚೆನ್ನಾಗಿದ್ರೆ ನಾನು ಮತ್ತೆ ಹೇಳ್ತೀನಿ ಅಂದ್ರೆ ಇದು ಮಾರಾಟಕ್ಕಿರುವ ವಸ್ತು ಅಲ್ಲ. ಇವತ್ತು ತಗೊಂಡ್ರೆ ಓಕೆ, ಈಗ ಸಂಕಲ್ಪ ಸೇವೆ ತಗೊಂಡು ನೋಡ್ಬಿಟ್ಟು ಬರ್ಕೊಂಡು ತಗೊಂಡ್ರೆ ಓಕೆ, ಬಟ್ ನಾಳೆ ಮಧ್ಯಾಹ್ನವೋ ನಾಳೆ ಸಾಯಂಕಾಲವೋ ನಾಳೆ ರಾತ್ರಿಯೋ ಫೋನ್ ಮಾಡಿ ಬಹಳಷ್ಟು ಜನ ಕೇಳ್ತಾರೆ, ನಮಗೆ ಕೊಡಿ, ನಮಗೆ ಕೊಡಿ, ನಮಗೆ ಕೊಡಿ, ನಮಗೊಂದು ಬೇಕು, ನಾನು ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ. ಇಲ್ಲ, ದುಡ್ಡಿಗೆ ಮಾರಾಟಕ್ಕೆ ಇಲ್ಲ, ಎಷ್ಟು ದುಡ್ಡು ಬೇಕಾದ್ರೆ ಕೊಡ್ತೀರಾ ನೀವು. ಸೊ ಇದೇನಿದ್ರು ಶಿಸ್ತಾಗಿ ನಿಮ್ಮ ಹೆಸರಲ್ಲಿ ಸಂಕಲ್ಪ ಆಗಿ ನಿಮಗೋಸ್ಕರ ಎನರ್ಜೈಸ್ ಆಗಿ ನಿಮಗೋಸ್ಕರ ಕಳಿಸ್ಕೊಡ್ತಕ್ಕಂಥದ್ದು. ಸೊ ಅವಾಗೇನಾಗುತ್ತೆ, ನಿಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ, ಕೆಲಸ ಮಾಡುತ್ತೆ. ಇವತ್ತಿನ ದಿವಸ ನಿಮಗೆ ಅದ್ಭುತವಾದ ಕೆಲಸ ಮಾಡ್ತಕ್ಕಂಥ ವಿಶೇಷ ರತ್ನಗಳ ಅವಶ್ಯಕತೆ ಇದೆ. ಸೊ ಅದರಿಂದ ಆ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಹಣೆಗೆ ಇಟ್ಕೊಂಡು ಇದನ್ನ ತಲೆದಿಂಬು ಕೆಳಗಡೆ ಇಟ್ಕೊಂಡು ಮಲಗಿಬಿಟ್ರೆ ನೆಮ್ಮದಿ, ಆಯ್ತಲ್ವಾ? ಸೊ ಬೇಗ ಬೇಗ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ಇದೆಲ್ಲದೂ ಸಹ ನೀವು ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಮತ್ತೆ ಪುನಃ ನಾವು ಸಿಗ್ತೇವೆ. ನಾಳೆ ಬೆಳಗ್ಗೆಯ ನಮ್ಮ ಹೋಮಗಳು ಬೆಳಗ್ಗೆ ಆರು ಗಂಟೆಯಿಂದ ಸಂಕಲ್ಪ ಸೇವೆ ಕೂಡ ಶುರುವಾಗಲಿದೆ. ವಿಕಾಸ್ ರಾವ್ ಅವರೇ ಒಂದು ಪ್ರಯತ್ನ ಅಂತ ಮಾಡಬಹುದು, ಯಾಕೆಂದ್ರೆ ವಾಸ್ತು ಹೋಮ ಮಾಡ್ತಾ ಇದ್ದೀವಿ, ಕುದೃಷ್ಟಿ ಪರಿಹಾರ ಮಾಡ್ತಾ ಇದ್ದೀವಿ. ಸೊ ಒಂದು ಪ್ರಯ ಆಮೇಲೆ ನವಗ್ರಹ ಶಾಂತಿ ಇರುತ್ತೆ, ಪಂಚಗ್ರಹ ಅಮಾವಾಸ್ಯೆ, ಪಂಚಗ್ರಹ ಯೋಗ ಅಮಾವಾಸ್ಯೆ ಬೇರೆ, ಪರ್ವಕಾಲ, ಒಂದು ಸಂಕಲ್ಪಕ್ಕೆ ಒಂದು ಪ್ರಯತ್ನ ಮಾಡಿ ಆ ಹೋಮದ ಭಸ್ಮವನ್ನು ಡೈಲಿ ಹಣೆಗಚ್ಕೊಳ್ಳಿ, ನೋಡೋಣ ಒಳ್ಳೇದಾಗ್ಲಿ. ಒಂದು ಪ್ರಯತ್ನ ಅಂತ ಮಾಡಿ. ವಿಕಾಸ್ ರಾವ್ ಅವರೇ ಇಲ್ಲ, ಪ್ರತ್ಯಂಗಿರ ಹೋಮ ಮಾಡ್ತಾ ಇಲ್ಲ. ಕುಂಭರಾಶಿ ಸ್ವಂತ ಬಿಸ್ನೆಸ್ ಮಾಡ್ಬೇಕಂದ್ರೆ ವಿವೇಕ್ ಕೆ ಪಿ ಅವರೇ ಜನ್ಮಶನಿ ಸಾಡೆ ಸಾತಿಯಲ್ಲಿ ಹುಷಾರಾಗಿ ಮಾಡಿ, ಹುಷಾರಾಗಿರ್ಲಿ. ಇಂದಿರಾ ನಾಯಕ್ ಗುರುಗಳೇ, Live ಸರಿಯಾಗಿ ಬರ್ತಾ ಇಲ್ಲ, ಎಲ್ಲಾ ಚಾನೆಲ್ಗಳಲ್ಲೂ ಹೋಗ್ತಾ ಇರೋದ್ರಿಂದಾಗಿ ಒಂದ್ ಸ್ವಲ್ಪ ಇಂಟರ್ನೆಟ್ ಎಳೆದಾಡುತ್ತೆ, ಅವಾಗ ಒಂಚೂರು, ಯಾಕೆಂದ್ರೆ ನಾನು ಆರು ಚಾನಲಲ್ಲಿ ಒಟ್ಟಿಗೆ ಹೋಗ್ತಾ ಇರೋದ್ರಿಂದಾಗಿ ಹೇಳಿದೆ ನಾನು. ಗಂಟೆ ರಾತ್ರಿ ಆಯಿತು, ಎಲ್ಲರೂ ಸಹ ಮಲಗಿ, ತೊಂದರೆ ಇಲ್ಲ. ಬೆಳಗ್ಗೆ ಸಿಗೋಣ. ಹತ್ತು ಗಂಟೆ ಮೇಲೆ ಆಗೋಯ್ತು. ರಾತ್ರಿ ಜಾಸ್ತಿ ನಿದ್ದೆಗೆಡ್ಬೇಡಿ ಅಂತ ನಾನೇ ಹೇಳ್ತಾ ಇರ್ತೇನೆ. ಸೊ ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ.
ದಯವಿಟ್ಟು ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ರಾತ್ರಿ ಬರ್ಕೊಳ್ತಾ ಇರ್ತಾರೆ ತುಂಬ. ನಮ್ಮ ಆಫೀಸ್ ಇವತ್ತು ನೈಟ್ ಡ್ಯೂಟಿ, ಎಲ್ಲರೂ ಹೆಸರು ಬರ್ಕೊಳ್ಳೋದು ಇದು ಎಲ್ಲ ರೆಡಿ ಆಗ್ತಾ ಇರುತ್ತೆ. ಸೊ ಸಿದ್ಧತೆಗಳು ಎಲ್ಲ ಆಗ್ತಾ ಇರುತ್ತೆ. ಸೊ ಸಂಕಲ್ಪ ಸೇವೆ ಕೊಡೋರು ಈಗ ಕೊಡ್ಬೋದಾ ಈಗ ಕೊಡ್ಬೋದಾ ಅಂತ ಕೇಳ್ತಿರ್ತಾರೆ. ಖಂಡಿತ ಕೊಡ್ಬೋದು. ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಸಂಕಲ್ಪ ಸೇವೆ ಇದೆ. ಸೋಡೆ ಯಾವಾಗ ನೀವು ಕೊಟ್ಟರು ಕೂಡ ನಾನು ಬೆಳಗ್ಗೆ ಎದ್ದು ಸಂಕಲ್ಪ ಮಾಡಲಾಗ್ತದೆ, ಆಯ್ತಲ್ವಾ? ಸೊ ಅದರಿಂದ ಬೇಗ ಬೇಗ ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ದಯವಿಟ್ಟು ಲೇಟ್ ಮಾಡಬೇಡಿ, ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆನೇ ಸಿಗ್ತೇನೆ ನಾನು ನಿಮ್ಮ ಜೊತೆಗೆ. ಆರರಿಂದ ಆರೂವರೆ ಇಲ್ಲೇ ಕೂತ್ಕೊಂಡು ಸಂಕಲ್ಪ ಸೇವೆ ಶುರು ಮಾಡ್ತೇನೆ. ಖಂಡಿತ ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. mandala rachane ಆಗಿದೆ, ಮಂಡಲ ದರ್ಶನ ಮಾಡಿ ಸಂಕಲ್ಪ ಸೇವಾ ಪ್ರಸಾದವನ್ನು ನೋಡ್ಕೊಳ್ಳಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸವನ್ನು ಸ್ಕ್ರೀನ್ ಮೇಲಿರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.